ನಮಸ್ಕಾರಪ್ಪ ಎಲ್ಲರಿಗೂ, ನಾನು Prema saundatti. ಇವತ್ತಿನ ನಮ್ಮ ರೆಸಿಪಿ ಐತಿ ಗನ್ ಚಟ್ನಿ. ಅದು ಹೆಂಗೆ ಮಾಡೇನು ಗನ್ ಚಟ್ನಿ ಅಂತ ಹೇಳಿ ನಿಮಗೂ ತೋರಿಸ್ತೇನೆ, ನೀವು ಮಾಡುವಂತ್ರೆ ಬರ್ರಿ. ಗನ್ನ ಚಟ್ನಿಗೆ ಬೇಕಾಗುವಂಥ ಪದಾರ್ಥಗಳು ನೋಡ್ರಿ. ಇಲ್ಲಿ ಉದ್ದಿನಬೇಳೆ ಮತ್ತು ಕಡಲೆಬೇಳೆ, ಇವು ಒಂದು ಸ್ವಲ್ಪ ಎಳ್ಳು, ಇವಿಷ್ಟು ತೊಗೊಂಡಿಟ್ಕೊಂಡು ಈಚೆ ಕಡೆ ಕೆಂಪು ಮೆಣಸಿನ್ಕಾಯಿ, ಹುಣಸೆಹಣ್ಣು ಮತ್ತು ಕರಿಬೇವು. ಈಗ ಮತ್ತು ಉದ್ದಿನಬೇಳೆ ಕಡಲೆಬೇಳೆ ಚಂದಂಗೆ ಹುರ್ಕೋಬೇಕು ನೋಡ್ರಿ. ಅವು ಒಂದು ಸ್ವಲ್ಪ ಕಲರ್ ಚೇಂಜ್ ಆದ ತಕ್ಷಣ ಎಳ್ಳು ಹಾಕ್ಕೊಂಡು ಹುರ್ಕೋಬೇಕು ನೋಡ್ರಿ. ಏನು ಭಾಳ ಹೊತ್ಸೋಂಗಿಲ್ಲ ರೀ, ಇಷ್ಟು ಹುರ್ಕೊಂಡ್ರೆ ಸಾಕು ನೋಡ್ರಿ. ಈ ಚಟ್ನಿ ಏನಪ್ಪ ಅಂದ್ರೆ ನೀವು ದೋಸೆ ಮಾಡ್ತೀರಲ್ರಿ, ದೋಸೆ ಒಳಗೂ ಹಾಕೊಂಡು ತಿನ್ಬೋದು, ಇಡ್ಲಿ ಮೇಲೂ ತುಪ್ಪ ಹಾಕಿ ಇಡ್ಲಿ ಮೇಲೂ ಹಾಕ್ಕೊಂಡು ತಿನ್ಬೋದು. ನಾನು ಇದನ್ನು ಚಟ್ನಿ ಅವತ್ತು ತಟ್ಟೆ ದೋಸೆ ತಟ್ಟೆ ಇಡ್ಲಿ ಮಾಡೋ ದಿವಸ ಮಾಡ್ಕೊಂಡಿದ್ದೀನಿ ನೋಡ್ರಿ. ಸ್ವಲ್ಪ ಸ್ವಲ್ಪ ಹುಂಚಿನೂ ತೊಗೊಂಡೇನಿ. ಇವನು ಎಲ್ಲ ಈಗ ಸ್ವಲ್ಪ ಹುರ್ಕೋಬೇಕು ನೋಡ್ರಿ. ಹುಂಚಿ ಒಂದು ಹುರ್ಕೋ ಹಂಗಿಲ್ಲ, ಮೆಣಸಿನ್ಕಾಯಿ ಮತ್ತು ಕರಿಬೇವು ಹುರ್ಕೋಬೇಕ್ರಿ. ಈ ಚಟ್ನಿ ಹಾಕೊಂಡು ತಿನ್ನೋದ್ರಿಂದ ಇಡ್ಲಿ ದೋಸೆ ಮಸ್ತ್ ಅಂದ್ರೆ ಮಸ್ತಾಗಿ ಬರ್ತೈತೆ ನೋಡ್ರಿ. ಈ ಮಾಡಿರುವಂಥ ಚಟ್ನಿಗೆನ ಗನ್ ಚಟ್ನಿ ಅಂತಾರೆ ನೋಡ್ರಿ. ಗನ್ ಚಟ್ನಿ ಅಂದ್ರೆ ಗನ್ನಿನ ಥರ ನನ ಇರ್ತೈತೆ ಅಲ್ರಿ. ಯಾಕಂದ್ರೆ ಖಾರ ಖಾರು ಮತ್ತು ಹುಳಿ ಹುಳಿ ಮತ್ತು ಟೇಸ್ಟು ಹಂಗೆ ಇರ್ತೈತಿ. ಅದಕ್ಕಾಗಿ ಅದಕ್ಕೆ ಗನ್ ಚಟ್ನಿ ಅಂತಾರೆ ನೋಡ್ರಿ. ನಿಮಗೇನಾರ ಗನ್ ಚಟ್ನಿ ಯಾಕಂತಾರ ಅನ್ನೋದು ಗೊತ್ತಿತ್ತಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಹೆಣ್ಮಕ್ಳ ಕೆಲಸ ಏನಪ್ಪ ಅಂದ್ರೆ ಮಕ್ಕಳನ್ನಾತು ಗಂಡನ್ನಾತು ಫ್ಯಾಮ್ಲಿ ಮೆಂಬರ್ಸ್ನ ಒಟ್ಟು ಯಾವುದಾದ್ರೂ ಒಂದು ಹೊಸ ಹೊಸ ರೆಸಿಪಿ ಮಾಡಿ ಖುಷಿ ಪಡಿಸೋದು ನೋಡ್ರಿ. ಇವಾಗ ಏನೈತ್ರಲ್ಲ ಇವನ್ನೆಲ್ಲ ಹುರ್ಕೊಂಡೇನಿ. ಈಗ ಇದನ್ನೆಲ್ಲ ರುಬ್ಕೋಬೇಕು ನೋಡ್ರಿ. ಮೊದಲು ಈ ಖಾರ ಅಷ್ಟ ರುಬ್ಕೋಬೇಕು. ಈ ಖಾರ ರುಬ್ಬುವಾಗನ ಹಿಂಗೆ ಹಾಕ್ಕೋಬೇಕು ನೋಡ್ರಿ. ಇದನ್ನ ಮೊದಲು ರುಬ್ಕೋಬೇಕು. ಯಾಕಂತಪ್ಪ ಅಂದ್ರೆ ಎಲ್ಲ ಕೂಡಿಸಿ ರುಬ್ಬಕ್ಕೆ ಹೋದ್ರೆ ಸಣ್ಣಾಗಂಗಿಲ್ಲ. ಮೊದಲು ಖಾರದ ಪುಡಿ ಎಲ್ಲ ರುಬ್ಕೊಂಡು ತಕ್ಕೋಬೇಕ್ರಿ. ಆಮೇಲೆ ಹುರ್ಕೊಂಡಿರುವಂಥ ಕಾಳುಗಳನ್ನು ರುಬ್ಕೋಬೇಕು ನೋಡ್ರಿ. ಈ ಚಟ್ನಿ ಚಪಾತಿ ಬಿಸಿ ಬಿಸಿ ಚಪಾತಿ ತುಪ್ಪದ ಜೊತೆನೂ ಭಾರಿ ಹತ್ತೈತೆ ನೋಡ್ರಿ. ಸಖತ್ ಟೇಸ್ಟಿಯಾಗಿರ್ತೈತಿ. ಮತ್ತು ಈ ರೆಸಿಪಿನ ನೀವು ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸೋದಂತ ಮರಿಬ್ಯಾಡ್ರಿ. ನೀವೇನಾರ ನಿಮ್ಮ ಫ್ರೆಂಡ್ಸ್ಗೆ ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ ಇದನ್ನು ರೆಸಿಪಿ ಶೇರ್ ಮಾಡ್ರಂದ್ರೆ ಅವ್ರಿಗೂ ಈ ಚಟ್ನಿ ಮಾಡ್ಕೊಂಡು ಅವರು ಟೇಸ್ಟ್ ಮಾಡಿ ನಿಮ್ಗೆ ಕಮೆಂಟ್ ಮಾಡಿ ತಿಳಿಸ್ತಾರೆ, ಮತ್ತು ನಮಗೂ ಕಮೆಂಟ್ ಮಾಡಿ ತಿಳಿಸ್ತಾರೆ ನೋಡ್ರಿ. ಇವಾಗ ಏನೈತ್ರಲ್ಲ ಇವನು ಎಲ್ಲ ಬ್ಯಾಳೆಗಳನ್ನು ಇದ್ರೊಳಗೆ ಹಾಕಿ ರುಬ್ಕೋಬೇಕು ನೋಡ್ರಿ. ಇದನ್ನು ರುಬ್ಬಿ ನುಣ್ಣಗೆ ರುಬ್ಬಿಟ್ಕೊಂಡು ಅಂದ್ರೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ರುಬ್ಬಿಟ್ಕೊಂಡು ಅಂದ್ರೆ ಏನಾಗಿಬಿಡ್ತೈತೆ ರೀ, ಚಟ್ನಿ ರೆಡಿ ಆಗಿಬಿಡ್ತೈತಿ. ಇಡ್ಲಿ ಮಾಡೋದು, ತುಪ್ಪ ಹಾಕೋದು, ತುಪ್ಪ ಹಾಕಿದ ಮೇಲೆ ಇದನ್ನು ಹಾ ಚಟ್ನಿ ಮ್ಯಾಲೆ ಹಾಕ್ಕೊಂಡು ಇಡ್ಲಿ ತಿಂದ್ರೆ ನೋಡ್ರಿ ಹೆಂಗೆ ಇರ್ತೈತೆ ಅಂದ್ರಿ, ಏನು ಭಾರಿ ಅಂದ್ರೆ ಭಾರಿ ಇರ್ತೈತೆ ನೋಡ್ರಿ.
ನೀವು ಈ ರೆಸಿಪಿ ಟ್ರೈ ಮಾಡಿರಿ, ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸೋದಂತಿ ಮರಿಬ್ಯಾಡ್ರಿ. ಹೊಸವಾಗಿದ್ದವ್ರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಮತ್ತೆ ಸಿಗೋಣಂತ ಮುಂದಿನ ರೆಸಿಪಿ ಒಳಗೆ. ಧನ್ಯವಾದಗಳು. ಅಂತೂ ಇಂತೂ ನಮ್ಮ ಗನ್ ಚಟ್ನಿ ರೆಡಿ ಆತು ನೋಡ್ರಿ. ಇಷ್ಟ ನೋಡ್ರಿ, ಭಾಳ ಏನು ಇದ್ರದ್ದೇನ ತ್ರಾಸಿಲ್ಲ ನೋಡ್ರಿ ಕೆಲಸ.